ನಮಸ್ಕಾರ ಗೆಳೆಯರಿ, Royal Friends Hunnur YouTube channel ವತಿಯಿಂದ parashuramraval ನಿಮ್ಮೆಲ್ಲರಿಗೂ ಧನ್ಯವಾದ ಧನ್ಯವಾದಗಳೊಂದಿಗೆ ನಮಸ್ಕಾರ ಅಂತ ಇಷ್ಟಪಡ್ತೀನಿ. ಒಂದು ಕಾಲ ಇತ್ತು, ಗಂಡ ಹೆಂಡತಿ ಅನ್ಯೋನ್ಯವಾಗಿ ಪ್ರೀತಿಯಿಂದ ಸುಖ ಸಂತೋಷವನ್ನು ಹಂಚ್ಕೊಳ್ತಾ ಜೀವನ ಮಾಡ್ತಾ ಇತ್ತು. ಗಂಡ ಹೊರಗಡೆಯಿಂದ ಬಂದರೆ ಹೆಂಡತಿ ಕೈಯಾಗ ನೀರು ಕೊಡ್ತಿದ್ರು, ಕೈಕಾಲು ಮುಖ ತೊಳ್ಕೊಂಡು ಬನ್ನಿ ಅಂತ. ಕೈಕಾಲು ಮುಖ ತೊಳ್ಕೊಂಡು ಬರುವಷ್ಟರಲ್ಲಿ ಟಾವೆಲ್ ಕೈಯಾಗ ಕೊಡ್ತಿದ್ರು, ಮುಖ ಒರೆಸ್ಬಿಡಿ, ಕೈ ಒರೆಸ್ಬಿಡಿ ಅಂತ. ಟಾವೆಲ್ಲು ತಗೊಂಡು ಮುಖ ಒರೆಸ್ಕೊಂಡು ಕೈಕಾಲು ಒರೆಸ್ಕೊಂಡು ಒಳಗೆ ಬರುವಷ್ಟರಲ್ಲಿ ಚಾನು ಕಾಫಿನೋ ಮಾಡಿ ತೊಗೊಂಡು ಬರ್ತಾಯಿದ್ರು. ನಗನಗುತ್ತಾ, ರೀ ಕಾಫಿ ಕುಡೀರಿ, ಟೀ ಕುಡೀರಿ ಅಂತ ಹೇಳ್ತಿದ್ರು. ನಾವು ಖುಷಿಯಿಂದ ಕಾಫಿನೋ ಟೀನೋ ತಗೊಂಡು ಸ್ವೀಕಾರ ಮಾಡ್ತಾ ಕೂತಾಗ ಹೋದ ಕೆಲಸ ಏನಾಯ್ತು, ಸಕ್ಸಸ್ ಆತ. ಅಂದರೆ ಯಾವುದೋ ಒಂದು ಕೆಲಸಕ್ಕೆ ಹೋಗಿದ್ರೆ ಸಕ್ಸಸ್ ಆಯಿತು, ಏನಾಯಿತು ಕೇಳ್ತಿದ್ಲು, ನಗನಗ್ತಾ ಕೇಳ್ತಿದ್ಲು. ಇವನು ನಗನಗ್ತಾ ಉತ್ತರ ಕೊಡ್ತಿದ್ದ, ಆಗಿದ್ರೆ ಆಗಿತ್ತು, ಇಲ್ಲ ಅಂತಂದ್ರೆ ಇನ್ನೂ ಆಗಲಿಲ್ಲ, ಇನ್ನೂ ಆಗಲಿಲ್ಲ ಅಂತಂದ್ರೆ ಅದಕ್ಕೆ ಏನಾದರೂ ಸಲಹೆ ಕೊಡ್ತಿದ್ಲು. ಆಫೀಸ್ ಕೆಲಸದಿಂದ ಬಂದರೆ ಆಫೀಸ್ ಕೆಲಸನಾಗ ಹೆಂಗ್ರಿ ಇವತ್ತು ಒಳ್ಳೇದ, ಎಲ್ಲ ಚಲೋ ನಡೀತೇನ್ರಿ, ಆಫೀಸ್ನಾಗ ಎಲ್ಲರೂ ನಗನಗ್ತಾ ಕೆಲಸ ಮಾಡ್ತಾ ಇದ್ರಂತ, ನಿಮ್ಗೆ ಹೆಂಗೆ ದಿವ್ಸ ಹೋತ್ರಿ, ಎಷ್ಟು ಚಂದ ಕೇಳ್ತಿದ್ರು. ಇವ ಆಫೀಸ್ನಾಗ ಎಲ್ಲ ಓಕೆ, ಚೆನ್ನಾಗಿ ನಡೆದೈತೆ ಆಫೀಸ್ ಹೇಳ್ತಿದ್ದ. ಒಂದು ವೇಳೆ ಏನೋ ಪ್ರಾಬ್ಲಮ್ ಆಗಿತ್ತಂದ್ರೆ, ಇಲ್ಲ ಆಫೀಸ್ನಾಗ ಸ್ವಲ್ಪ ತೊಂದರೆ ಆಗಿತ್ತು, ಪ್ರಾಬ್ಲಮ್ ಆಯಿತು ಅಂತ ಹೇಳ್ತಿದ್ದ. ಪ್ರಾಬ್ಲಮಕ್ಕೆ ಹೇಳ್ತಿ ಒಂದು ಸಜೆಷನ್ ಕೊಡ್ತಿದ್ಲು. ಆ ಸಜೆಷನ್ ಪ್ರಕಾರ ಮತ್ತೆ ಹೋಗಿ ಆಫೀಸ್ನಲ್ಲಿ ತನ್ನ ತೊಂದರೆಯನ್ನು ನಿವಾರಣೆ ಮಾಡ್ಕೊತಾ ಇದ್ದ. ಆದರೆ ಈಗ ಕಾಲ ತದ್ವಿರುದ್ಧ ಆಗೈತಿ, ತದ್ವಿರುದ್ಧ ಕಾಲ. ಇವಾಗ ಗಂಡ ಕೆಲಸ ಮಾಡ್ಕೊಂಡು ಮನೆಗೆ ಬಂದಂದ್ರೆ ಹೆಂಡತಿ ಟಾವೆಲು ಕೊಡೋದಿಲ್ಲ, ನೀರು ಕೊಡೋದಿಲ್ಲ.
ಇವ ಮುಖಾರೆ ತೊಳ್ಕೊಲಿ, ತೊಳ್ಕೊಂಡ ನಂತರ ಒರ್ಸ್ಕೊಂಡ್ರೆ ಒರ್ಸ್ಕೊಲಿ, ಏನಾರ ಮಾಡಿ ಬಂದ ತಕ್ಷಣ ಇವ ಹೆಂಡತಿ ನೋಡಿದಂದ್ರ ಆಕೆ ಏನು ಹೇಳೋದೇ ಬೇಡ ಅಂತೇಳಿ ಇವ ಬಿಟ್ಟು ಬಿಡ್ತಾನೆ. ತಾನ ನೀರು ತಗೋತಾನು, ತಾನ ಟವೆಲ್ ತಗೋತಾನು, ತಾನ ಕೈಕಾಲು ಮುಖ ತೊಳ್ಕೊತಾನು, ತಾನ ಟವೆಲ್ ತೊಗೊಂಡು ಒರೆಸ್ಕೊಂಡು ಎದುರಿಗೆ ಬಂದು ನಿಂದಿರ್ತಾನ. ಒಂದು ಕಪ್ ಚಾರೇ ಮಾಡ್ಸ್ಕೋಬೇಕು ಅಂತ ಹೇಳಿ ಬಂದು ನಿಂದಿರ್ತಾನ. ಆಕೆ ಹಿಂಗೆ ಮತ್ತೆ ತನ್ನ ಕೆಲಸ. ಯಾವ ಕೆಲಸ? ಮೊಬೈಲ್ನಾಗ ಬಿಜಿ ಇರ್ತಾರೆ, <laughs> ಮೊಬೈಲ್ನಾಗ ಬಿಜಿ ಇರ್ತಾಳ ಹೆಂಡತಿ. ಇವ ಒಂದು ಕಪ್ ಚಹಾ ಕೊಡ, ಮಾಡಿರ ಮಾಡ್ಕೊಂಬ ನೋಡ್ದ, ಓಕೆ ಮಾಡ್ತ ಮಾಡ್ತಂತ ಹೇಳ್ತ. ನಿಮಗೆ ಆಯ್ತು ಮಾಡ್ತಂತ ಹೇಳ್ತ. ಇವ ಸಮಾಧಾನ ಇತ್ತು, ಒಂದು ಕಪ್ ಚಹಾ ಕಾಣ್ತಾನ. ಎಲ್ಲರೇ ಇವ ಸಿಟ್ಟು ಮಾಡ್ಕೊಂಡ, ಏ ಎಷ್ಟೊತ್ತಾತ, ಯಾವಾಗ ಮಾಡ್ತೀನಿ ಚಾ ಅಂತ ಹೇಳಿದಂದ್ರೆ, ನೋಡ್ರಿ ಅಡುಗೆ ಮನೆ ಸಕ್ಕರೆ ಐತಿ, ಚಹಾ ಪುಡಿ ಅಲ್ಲಿ ಐತಿ, ನೀರು ಅಲ್ಲಿ ಅದಾವು, ಬೊಗಣಿ ಅಲ್ಲಿ ಐತಿ, ಬಸ್ಸಿನ ಅಲ್ಲಿ ಐತಿ, ಹೋಗ್ರಿ ಚಹಾ ಮಾಡ್ಕೊಂಡು ಕುಡೀರಿ, ಬರುವಾಗ ನನ್ಕೊಂದು ಕಪ್ ತೊಗೊಂಬರ್ರಿ. ಏನು ಮಾಡ್ಬೇಕು? ಸಿಟ್ಟಿಗೇರಿ ತಾನ ಹೋಗಿ ಚಹಾ ಮಾಡ್ಕೊಂಡು ಕುಡಿದು ಬರೋ ಒಂದು ಕಪ್ ಕೊಡ್ತಾನ, ಕುಡಿಲಿ ಅಂತಾನ, ಕುಡಿತಾನ. ಇವು ಏನು ಕಮ್ಮಿ ಇಲ್ರಿ, ಇವು ಏನು ಕಮ್ಮಿ ಇಲ್ಲ. ಇವ ಚಹಾ ಕುಡಿದ ನಂತರ ಇವನು ತನ್ನ ಕಿಶನ್ ಮೊಬೈಲ್ ತೆಗಿದಾನ, ತಾನು ಒಂದ್ ಕಡೆ ಹೋಗಿ ಕೂಡ್ತಾನ, ಮೊಬೈಲ್ನಾಗ ಚಾಟಿಂಗ್ ಮಾಡ್ಕೋತ ಕೂಡ್ತಾನ, ಅಥವಾ ವಿಡಿಯೋ ನೋಡ್ಕೋತ ಸ್ಕ್ರಾಲ್ ಮಾಡ್ಕೋತ ಕೂಡ್ತಾನ. ಅವನ ಪಾಡಿಗೆ ಅವ ಕೂಡ್ತಾನ, ಈಕಿ ಪಾಡಿಗೆ ಈಕೆ ಕೂತಿರ್ತಾನ. ಒಬ್ರಿಗೊಬ್ರು ಸಂಬಂಧ ಇಲ್ಲ. ಮಕ್ಕಳಿದ್ವು ಅಂತಂದ್ರ ಅವು ತಮ್ಮ ಕೊಡ್ತಿರ್ತಾವ, ತಮ್ಮಷ್ಟಕ್ಕೆ ತಾವು ಅವು ಮೊಬೈಲ್ ನೋಡ್ತಿರ್ತಾವ, ಮೊಬೈಲ್ನಾಗ ಗೇಮ್ ಆಡ್ತಿರ್ತಾವ. ಇಂಥ ಪರಿಸ್ಥಿತಿ ಐತ್ರಿ. ಯಾರು ಯಾರನ್ನೂ ಕೇಳೋದಿಲ್ಲ, ಯಾರ್ಯಾರಿಗೆ ಬೆಲೆ ಕೊಡೋದಿಲ್ಲ, ಯಾರು ಯಾರ ಮನಸ್ಸಿನಾಗ ಏನೇ ತೊಂದರೆ ಇರಲಿ ಅದಕ್ಕೆ ಸ್ಪಂದನೆ ಮಾಡೋದಿಲ್ಲ. ತಮ್ಮ ಮನಸ್ಸಿನ ದುಃಖವನ್ನು ಹೇಳ್ಕೋಬೇಕು ಅಂದ್ರೆ ಇನ್ನೊಬ್ರು ಕೇಳೋರಿಲ್ಲ. ಏನೋ ಒಂದು ಪ್ರಶ್ನೆ ಮನಸ್ಸಿನಾಗ ಮೂಡ್ತಂದ್ರ ಅದನ್ನ ಹೇಳಬೇಕು, ಪ್ರಶ್ನೆಗೆ ಉತ್ತರ ಪಡಿಬೇಕು ಅಂತಂದ್ರ ಉತ್ತರ ಕೊಡೋರಿಲ್ಲ.
ಸಮಸ್ಯೆಗಳಿಗೆ ಪರಿಹಾರ ಕಂಡ್ಕೋಬೇಕು ಅಂತಂದ್ರೆ ಪರಿಹಾರ ತಿಳಿಸೋರಿಲ್ಲ. ಇಂಥ ಪರಿಸ್ಥಿತಿ ಬಂದತ್ತಲ್ರಿ ಈಗ, ಯಾರಿಗೆ ಯಾರೂ ಆಗುದಿಲ್ಲ. ಇದೆಲ್ಲವನ್ನು ನೋಡಿ ಇದೆಲ್ಲವನ್ನು ನೋಡಿ ನನ್ನ ಸಹಪಾಠಿಗಳು, ನನ್ನ ಫ್ರೆಂಡ್ಸ್, ನನ್ನ ಗುರು ಹಿರಿಯರು, ನನ್ನ ಪರಿವಾರದ ಸದಸ್ಯರು ಒಂದು ಸಲಹೆ ಸೂಚನೆ ಕೊಟ್ಟರು ನನಗೆ. ಏನು ಕೊಟ್ಟರು ಅಂತಂದ್ರೆ, ನೋಡ್ರಿ, ಈ ಕಾಲದಾಗ ಯಾರಿಗ್ಯಾರು ಸಂಬಂಧ ಇಲ್ದಂಗೆ ಆಗೈತಿ. ಒಬ್ರಿಗೊಬ್ರು ಮಾತಾಡಂಗಿಲ್ಲ ಸರಿಯಾಗಿ. ಅವ್ರ ಪೂರ್ತಿಗೆ ಅವ್ರು ಇರ್ತಾರ, ಇವ್ರ ಅಷ್ಟಕ್ಕೆ ಇವ್ರು ಇರ್ತಾರ. ಏನೋ ಒಂದು ಸಮಸ್ಯೆ ಇತ್ತಂದ್ರೆ ಅದಕ್ಕೆ ಪರಿಹಾರ ಸೂಚಿಸೋರಿಲ್ಲ. ಏನೋ ಒಂದು ಪ್ರಶ್ನೆ ಇತ್ತಂದ್ರೆ ಅದಕ್ಕೆ ಉತ್ತರ ಕೊಡೋರಿಲ್ಲ. ಮನಸ್ಸಿನಾಗ ದುಃಖ ಇತ್ತಂದ್ರೆ ದುಃಖ ತೋಡ್ಕೋಬೇಕಂದ್ರೆ ದುಃಖ ಕೇಳೋರಿಲ್ಲ. ಅದಕ್ಕೆ ದುಃಖ ಕೇಳುವಂಥದ್ದು, ಸಲಹೆ ಸೂಚನೆ ಕೊಡುವಂಥದ್ದು, ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದು ಒಂದು ಕಾರ್ಯಕ್ರಮನ ಮಾಡ್ಲಾ ನೀನು ಅಂತೇಳಿ ನನಗೆ ನನ್ನ ಬಳಗ ಹೇಳ್ತು. ನನ್ನ ಸಹಪಾಠಿಗಳು, ನನ್ನ ಫ್ರೆಂಡ್ಸ್, ನನ್ನ ಗುರು ಹಿರಿಯರು, ನನ್ನ ಪರಿವಾರದ ಸದಸ್ಯರು, ಇವರು ಯಾರು ಏನ ಸಾಮಾನ್ಯ ಮನುಷ್ಯರಲ್ಲ. ಇವರು ಎಲ್ಲರೂ ಒಂದೊಂದು ವಿಷಯದಾಗ ಪರಿಣಿತ, ಒಂದೊಂದು ವಿಷಯದಾಗ ಪರಿಣಿತಿ ಹೊಂದಿದಂಥ ಜನರಿದ್ದಾರೆ ಇವರು. ಅದಕ್ಕೆ ನಾನು ಇವ್ರ ಮಾತು ಕೇಳಿ ಆಗ್ಬೋದು, ನಾನು ಒಂದು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಯೂಟ್ಯೂಬ್ ಚಾನಲ್ ನಮ್ಮದು ಈಗಾಗಲೇ Royal friends Hunnur ಈ ಚಾನಲ್ನಲ್ಲಿ ವಿಡಿಯೋಗಳನ್ನು ನೀವು ನೋಡ್ತಾ ಇದ್ದೀರಿ. ನಿಮ್ಮ ಸಹಕಾರ ನಮ್ಗೆ ಇದೆ, ನೋಡ್ತಾ ಇದ್ದೀರಿ. ಅದಕ್ಕೆ ಸಲಹೆ ಸೂಚನೆಗಳು, ಕಮೆಂಟ್ಸ್ಗಳು ಕೂಡ ಬಂದಿವೆ. ಅದರಲ್ಲಿ ಸಮಾಜ ಸುಧಾರಣೆಗಾಗಿ ಸಂಬಂಧಪಟ್ಟಂಥ ಕೆಲವೊಂದು ವಿಡಿಯೋಗಳನ್ನು ನಾವು ಹಾಕಿದ್ದೀವಿ. ಆರ್ಥಿಕ ಸುಧಾರಣೆ, ಆರೋಗ್ಯ ಸುಧಾರಣೆ, ಎಜುಕೇಷನ್ ಸುಧಾರಣೆಗಾಗಿ ಏನೇನೋ ವಿಡಿಯೋಗಳನ್ನು ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಹಾಕಿದ್ದೀವಿ. ಅವುಗಳನ್ನು ನೀವು ನೋಡ್ತಾ ಇದ್ದೀರಿ, ಕಮೆಂಟ್ಸ್ ಕೂಡ ಮಾಡಿದ್ದೀರಿ, ನಡೆದಿದೆ. ಇನ್ನೂ ಹಲವಾರು ವಿಡಿಯೋಗಳನ್ನು ಸಮಾಜದಲ್ಲಿರ್ತಕ್ಕಂಥ ಪಿಡುಗುಗಳನ್ನು ತೊಲಗಿಸ್ಲಿಕ್ಕೆ ಏನೇನು ಮಾಡಬೇಕು ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮ ಸಹಕಾರ, ಸಲಹೆ ಹೀಗೆ ಮುಂದುವರೆದ್ರೆ ದೊಡ್ಡ ದೊಡ್ಡ ಕಿರುಚಿತ್ರಗಳನ್ನು, ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡಬೇಕು ಅಂತ ಒಂದು ಪ್ರಯತ್ನದಲ್ಲಿ ಇದ್ದೀವಿ. ಅದಕ್ಕೆ ನಿಮ್ಮ ಸಹಕಾರ ಇರಲಿ. ಅದರ ಜೊತೆಗೆ ಈ ಯೂಟ್ಯೂಬ್ನಲ್ಲಿ ಲೈವ್ ಕೊಡಬೇಕು, ನಿಮ್ಮ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಬೇಕು, ನಿಮ್ಮ ಸಮಸ್ಯೆಗಳಿಗೆ ನಾವು ಸಲಹೆಗಳನ್ನು ಕೊಡಬೇಕು, ನಿಮ್ಮ ದುಃಖವನ್ನು ನಾವು ಕೇಳಬೇಕು, ಅದಕ್ಕೆ ನಾವು ಸ್ಪಂದನೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಪ್ರತಿ ವಾರ ಒಂದು ದಿನ, ಅಂದರೆ ಶುಕ್ರವಾರ ಸಾಯಂಕಾಲ ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಪ್ರತಿ ವಾರ ನಿಮ್ಮ ಎದುರಿಗೆ ನಾನು ಲೈವಲ್ಲಿ ಬರ್ತೀನಿ. ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ನಮಗೆ ನೀವು ಕಾಲ್ ಮಾಡಿ ಹೇಳ್ಬೋದು. ನಾವು ನಂಬರನ್ನು ಡಿಸ್ಪ್ಲೇ ಮಾಡ್ತೀವಿ, ಹೇಳ್ತೀನಿ ಕೂಡ. ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಪ್ರಶ್ನೆಗಳನ್ನು ನಮಗೆ ಹೇಳಿ, ಅದಕ್ಕೆ ಉತ್ತರ ಕೊಡ್ತೀವಿ. ಸಾಧ್ಯವಾದಷ್ಟು ಆವಾಗಿಂದ ಆವಾಗಲೇ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದು ವೇಳೆ ನಾವು ಕೊಟ್ಟಂಥ ಉತ್ತರ ನಿಮಗೆ ಸರಿ ಅನಿಸಲಿಲ್ಲ ಅಂತಂದರೆ ಅದಕ್ಕೆ ಸಮಂಜಸವಾದಂಥ ಉತ್ತರವನ್ನು ನಮ್ಮ ಈ ಬಳಗ ಇದೆಯಲ್ಲ, ಪರಿಣಿತಿ ಹೊಂದಿದಂಥ ಬಳಗ ಟೀಮ್, ಅವ್ರ ಜೊತೆ ಚರ್ಚೆ ಮಾಡಿ ಮುಂದಿನ ಲೈವ್ ಕಾರ್ಯ ಮುಂದಿನ ಲೈವ್ ಕಾರ್ಯಕ್ರಮದಲ್ಲಿ ಉತ್ತರ ಹೇಳಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ನಿಮ್ಮ ದುಃಖ ಏನಾದರೂ ನಮ್ಮ ಹತ್ರ ನೀವು ತೋಡ್ಕೋಬೋದು. ಅದರಲ್ಲಿಯೂ ಕೂಡ ನೀವು ಪರಿಹಾರವನ್ನು ಕಂಡುಕೋಬೇಕು ಅಂತ ಅಂದರೆ ನಾವು ಪರಿಹಾರವನ್ನು ಸೂಚಿಸ್ತೀವಿ. ನನ್ನಿಂದ ಆಗದಿದ್ದರೆ ನಮ್ಮ ಬಳಗದಲ್ಲಿ ಚರ್ಚೆ ಮಾಡಿ ನಿಮಗೆ ನಾನು ಪರಿಹಾರ ಪರಿಹಾರವನ್ನು ಕೊಡ್ತೀನಿ. ಇದು ನಮ್ಮ ಗ್ಯಾರಂಟಿ. ಕಾರಣ ತಾವೆಲ್ಲರೂ ಸಹಕಾರ ನೀಡ್ತಾ ಇದ್ದೀರಿ, ಸಹಕಾರ ನೀಡಿ. ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ eight double six zero double four one seven double six ಇದು ನನ್ನ ಕಾಂಟ್ಯಾಕ್ಟ್ ನಂಬರ್. ಈ ಕಾಂಟ್ಯಾಕ್ಟ್ ನಂಬರಿಗೆ ನೀವು ಕಾಲ್ ಮಾಡಿ ನಿಮ್ಮ ಪ್ರಶ್ನೆಗಳು, ದುಃಖವನ್ನು ತಿಳ್ಕೋಬಹುದು, ನಿಮ್ಮ ಏನಾದರೂ ಅನಿಸಿಕೆಗಳಿದ್ರೆ ಕೇಳಬಹುದು, ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೋಬಹುದು. ಈ ಲೈವ್ ಕಾರ್ಯಕ್ರಮ ನಿಮಗೋಸ್ಕರ ಪರಿಣತಿ ಹೊಂದಿದಂಥ ಟೀಮ್ ಜೊತೆಗೆ ಚರ್ಚೆ ಮಾಡಿ ನಿಮಗೆ ಉತ್ತರವನ್ನು ಕೊಡುವಂಥ ಪ್ರಯತ್ನ ನನ್ನದು. ಎಷ್ಟು ಸಾಧ್ಯ ಇದೆ ನನ್ನಿಂದನೇ ನಿಮಗೆ ಉತ್ತರ ಬರುತ್ತೆ. ಒಂದು ವೇಳೆ ಬರದೇ ಇದ್ದರೆ ನಮ್ಮ ಬಳಗದೊಂದಿಗೆ ಚರ್ಚೆ ಮಾಡಿ ನಿಮಗೆ ಉತ್ತರ ಕೊಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಸಲಹೆ ಸಹಕಾರ ಯಾವಾಗಲೂ ಇರಲಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ. ಪ್ರತಿ ಶುಕ್ರವಾರ ಸಾಯಂಕಾಲ ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೆ ಲೈವ್ ಕಾರ್ಯಕ್ರಮದಲ್ಲಿ ನಾವು ಭಾಗ ಭಾಗವಹಿಸುತ್ತೀವಿ. ನೀವು ಭಾಗಿಯಾಗಬೇಕು ಅಂತಂದರೆ eight double six zero double four one seven double six ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಪ್ರಶ್ನೆಗಳನ್ನು ನಮ್ಮ ಹತ್ರ ತೋಡ್ಕೊಳ್ಳಿ, ನಾವು ಉತ್ತರ ಕೊಡ್ತೀವಿ. ನಮಸ್ಕಾರ.